ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆಯ ಸಂಚಿಕೆಯ ವಿಡಿಯೋದಲ್ಲಿ ಶಿವನ ನಾಲ್ಕನೆಯ ಅವತಾರವಾದ ಶರಭ ಅವತಾರದ ಬಗ್ಗೆ ನೋಡಿದ್ದೆವು. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ಭಗವಾನ್ ಶಿವನ ಐದನೇ ಅವತಾರವಾದ ಅಶ್ವತ್ಥಾಮ ಅವತಾರದ ಬಗ್ಗೆ ನೋಡೋಣ ಬನ್ನಿ. ಹಾಗೂ ಈ ಅವತಾರದ ಮಹತ್ವ ಏನು ಹಾಗೂ ಇದರ ಉದ್ದೇಶ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಾಗೂ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ತಿಳಿದುಕೊಳ್ಳಿ. ಶಿವನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜಿಸಲ್ಪಡುವ ಮತ್ತು ಪೂಜಿಸಲ್ಪಡುವ ದೇವತೆಗಳಲ್ಲಿ ಒಬ್ಬ. ಅವನು ವಿನಾಶ, ರೂಪಾಂತರ ಮತ್ತು ಪುನರುತ್ಪಾದನೆಯ ಪರಮ ದೇವರು. ಅವನು ಯೋಗ, ಧ್ಯಾನ ಮತ್ತು ಕಲೆಗಳ ಅಧಿಪತಿಯೂ ಆಗಿದ್ದಾನೆ. ಅವನ ವಿವಿಧ ಅಂಶಗಳು ಮತ್ತು ಗುಣಗಳನ್ನು ಪ್ರತಿಬಿಂಬಿಸುವ ಅನೇಕ ಹೆಸರುಗಳು, ರೂಪಗಳು ಮತ್ತು ಗುಣಲಕ್ಷಣಗಳನ್ನು ಅವನು ಹೊಂದಿದ್ದಾನೆ. ಶಿವನನ್ನು ಅರ್ಥ ಮಾಡಿಕೊಳ್ಳುವ ಒಂದು ಮಾರ್ಗವೆಂದರೆ ಅವನ ಅವತಾರಗಳು ಅಥವಾ ಅವತಾರಗಳ ಮೂಲಕ. ಅವತಾರ ಎಂದರೆ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಭೂಮಿಯ ಮೇಲೆ ಮಾನವ ಅಥವಾ ಪ್ರಾಣಿ ರೂಪದಲ್ಲಿ ದೇವತೆಯ ಉದ್ದೇಶಪೂರ್ವಕ ಇಳಿಯುವಿಕೆಯಾಗಿದೆ. ಶಿವನು ತನ್ನ ದೈವಿಕ ಇಚ್ಛೆಯನ್ನು ಪೂರೈಸಲು ಮತ್ತು ತನ್ನ ಭಕ್ತರಿಗೆ ಸಹಾಯ ಮಾಡಲು ವಿವಿಧ ಯುಗಗಳು ಮತ್ತು ಸಂದರ್ಭಗಳಲ್ಲಿ ಅನೇಕ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. Ashwatthama ಮಹಾಭಾರತದ ಅತ್ಯಂತ ಶಕ್ತಿಶಾಲಿ ಮತ್ತು ನಿಗೂಢ ಪಾತ್ರಗಳಲ್ಲಿ ಒಬ್ಬರು. ಅವರು ಪಾಂಡವರು ಮತ್ತು ಕೌರವರ ರಾಜಗುರುಗಳಾದ ದ್ರೋಣಾಚಾರ್ಯರ ಮಗ. ಅವರು ಹಿಂದೂ ಪುರಾಣಗಳಲ್ಲಿ ಏಳು ಚಿರಂಜೀವಿಗಳು ಅಥವಾ ಅಮರರಲ್ಲಿ ಒಬ್ಬರು. ಭೂಮಿಯನ್ನು ಭ್ರಷ್ಟಗೊಳಿಸಿದ ದುಷ್ಟ ಕ್ಷತ್ರಿಯರನ್ನು ನಾಶ ಮಾಡಲು ಅಶ್ವತ್ಥಾಮನು ಶಿವನ ಅವತಾರವಾಗಿ ಜನಿಸಿದನು. ಅವನ ಹಣೆಯ ಮೇಲೆ ಅಸಾಧಾರಣ ಶಕ್ತಿ ಮತ್ತು ರಕ್ಷಣೆ ನೀಡುವ ರತ್ನವನ್ನು ಅವನಿಗೆ ಉಡುಗೊರೆಯಾಗಿ ನೀಡಲಾಯಿತು. ಅವನು ಬಿಲ್ಲುವಿದ್ಯೆ, ಯುದ್ಧ ಮತ್ತು ಸಮರ ಕಲೆಗಳಲ್ಲಿಯೂ ಪರಿಣಿತನಾಗಿದ್ದನು. ಅಶ್ವತ್ಥಾಮನು ತನ್ನ ತಂದೆಗೆ ನಿಷ್ಠನಾಗಿದ್ದನು ಮತ್ತು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದನು. ಯುದ್ಧದಲ್ಲಿ ಬದುಕುಳಿದ ಕೆಲವೇ ಕೆಲವು ಜನರಲ್ಲಿ ಅವನು ಒಬ್ಬನಾಗಿದ್ದನು ಮತ್ತು ದ್ರೌಪದಿಯ ಸಹೋದರ ಧೃಷ್ಟದ್ಯುಮ್ನ ಕೈಯಲ್ಲಿ ತನ್ನ ತಂದೆಯ ಮರಣವನ್ನು ನೋಡಿದನು. ತನ್ನ ತಂದೆಯ ಮರಣದಿಂದ ಕುಪಿತನಾದ ಅಶ್ವತ್ಥಾಮನು ಪಾಂಡವರ ಮೇಲೆ ಸೇಡು ತೀರಿಸಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದನು. ರಾತ್ರಿಯಲ್ಲಿ ಅವರ ಶಿಬಿರಕ್ಕೆ ನುಸುಳಿ ಧೃಷ್ಟದ್ಯುಮ್ನ ಮತ್ತು ಮಲಗಿದ್ದ ಇತರ ಅನೇಕ ಯೋಧರನ್ನು ಕೊಂದನು. ದ್ರೌಪದಿಯ ಐದು ಗಂಡು ಮಕ್ಕಳನ್ನು ಕೊಲ್ಲಲು ಪ್ರಯತ್ನಿಸಿದನು, ಆದರೆ ಅವರು ಪಾಂಡವರೆಂದು ತಪ್ಪಾಗಿ ಭಾವಿಸಿದನು. ತನ್ನ ತಪ್ಪಿನ ಅರಿವಾದಾಗ ಅವನಿಗೆ ಅಪರಾಧಿ ಭಾವನೆ ಮತ್ತು ಪಶ್ಚಾತ್ತಾಪವಾಯಿತು.
ತನ್ನ ಘೋರ ಕೃತ್ಯಕ್ಕಾಗಿ ಶ್ರೀಕೃಷ್ಣನು ಅವನಿಗೆ ಶಾಪ ನೀಡಿದನು. ಕೃಷ್ಣನು ಅವನ ಹಣೆಯಿಂದ ತನ್ನ ರತ್ನವನ್ನು ತೆಗೆದು ಕುಷ್ಠರೋಗದಿಂದ ಬಳಲುವಂತೆ ಮಾಡಿ ಶಾಶ್ವತವಾಗಿ ಭೂಮಿಯ ಮೇಲೆ ಅಲೆದಾಡುವಂತೆ ಮಾಡಿದನು. ಅಶ್ವತ್ಥಾಮ ಇಂದಿಗೂ ಜೀವಂತವಾಗಿದ್ದಾನೆ ಮತ್ತು ಕಾಡುಗಳು ಮತ್ತು ಪರ್ವತಗಳಲ್ಲಿ ಸುತ್ತಾಡುತ್ತಿದ್ದಾನೆ. ಅವನು ಕಲಿಯುಗದ ಅಂತ್ಯಕ್ಕಾಗಿ ಕಾಯುತ್ತಿದ್ದಾನೆ ಎಂದು ಹೇಳಲಾಗುತ್ತದೆ. ಆಗ ಅವನು ವಿಷ್ಣುವಿನ ಅಂತಿಮ ಅವತಾರವಾದ ಭಗವಾನ್ ಕಲ್ಕಿಯನ್ನು ಭೇಟಿಯಾಗುತ್ತಾನೆ. ಆತನು ತನ್ನ ಶಾಪವನ್ನು ಕೊನೆಗೊಳಿಸಿ ಅವನಿಗೆ ಮುಕ್ತಿಯನ್ನು ನೀಡುತ್ತಾನೆ. ಇವಾಗ ಅಶ್ವತ್ಥಾಮ ಅವತಾರದ ಸ್ಥಳ ಎಲ್ಲಿದೆ ಅಂತ ನೋಡೋಣ ಬನ್ನಿ. ದ್ರೋಣ ಮತ್ತು ಕೃಪಿಯರ ಮಗನಾದ ಅಶ್ವತ್ಥಾಮನು ಉತ್ತರಾಖಂಡದ ಡೆಹ್ರಾಡೂನ್ನಲ್ಲಿರುವ ಇಂದಿನ ತಪಕೇಶ್ವರ್ ಮಹಾದೇವ ದೇವಾಲಯದೊಳಗಿನ ಗುಹೆಯಲ್ಲಿ ಲೋಕವನ್ನು ಪ್ರವೇಶಿಸಿದನು. ಶಿವನ ಶೌರ್ಯವನ್ನು ಹೊಂದಿರುವ ಮಗನನ್ನು ಬಯಸಿ ದೇವರನ್ನು ಮೆಚ್ಚಿಸಲು ವರ್ಷಗಳ ಕಾಲ ತೀವ್ರ ತಪಸ್ಸು ಮಾಡಿದನು. ಹಣೆಯ ಮೇಲೆ ದೈವಿಕ ರತ್ನದೊಂದಿಗೆ ಜನಿಸಿದ ಅಶ್ವತ್ಥಾಮ ಅಸಾಧಾರಣ ಶಕ್ತಿಗಳನ್ನು ಹೊಂದಿದ್ದನು. ಅವನನ್ನು ಬಹುತೇಕ ಅಜೇಯ ಮತ್ತು ಅಮರನನ್ನಾಗಿ ಮಾಡಿದನು. ಆ ರತ್ನ ಅವನಿಗೆ ಮಾನವರಿಗಿಂತ ಕೆಳಮಟ್ಟದ ಎಲ್ಲ ಜೀವಿಗಳ ಮೇಲೆ ನಿಯಂತ್ರಣವನ್ನು ನೀಡಿತು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೂ ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.